ಪಾತರಗಿತ್ತಿ ಎಲ್ಲೆಡೆ ಸುತ್ತಿ ಅರಸುವೆ ಏನನ್ನು, ರೆಕ್ಕೆಯ ತುಂಬ ಬಣ್ಣದ ಚುಕ್ಕಿ ಸೆಳೆಯುವೆ ಮನವನ್ನು. ಪಾತರಗಿತ್ತಿ ಎಲ್ಲೆಡೆ ಸುತ್ತಿ ಅರಸುವೆ ಏನನ್ನು, ರೆಕ್ಕೆಯ ತುಂಬ ಬಣ್ಣದ ಚುಕ್ಕಿ ಸೆಳೆಯುವೆ ಮನವನ್ನು.
ಸುಂದರ ಗೆಳತಿ ಮಾಡೆನು ನಿನಗೆ ತೊಂದರೆ ಏನನ್ನು, ಹೂವನ್ನು ಹುಡುಕಿ ಅದರಲ್ಲಿ ಕುಳಿತು ಹೀರುವೆ ಜೇನನ್ನು. ಸುಂದರ ಗೆಳತಿ ಮಾಡೆನು ನಿನಗೆ ತೊಂದರೆ ಏನನ್ನು, ಹೂವನ್ನು ಹುಡುಕಿ ಅದರಲ್ಲಿ ಕುಳಿತು ಹೀರುವೆ ಜೇನನ್ನು.
ನನ್ನಯ ಜೊತೆಗೆ ಬಂದರೆ ನೀನು ನೀಡುವೆ ತಿಂಡಿಯನು, ನಿನ್ನನು ಕಾಡದೆ ಜೊತೆಯಲಿ ಕುಳಿತು ಅನುದಿನ ಆಡುವೆನು. ನನ್ನಯ ಜೊತೆಗೆ ಬಂದರೆ ನೀನು ನೀಡುವೆ ತಿಂಡಿಯನು, ನಿನ್ನನು ಕಾಡದೆ ಜೊತೆಯಲಿ ಕುಳಿತು ಅನುದಿನ ಆಡುವೆನು.
ಗೆಳತಿಯೇ ಕೇಳು ನಮ್ಮಯ ತಿನಿಸು ಹೂವಿನ ಮಕರಂದ, ನನ್ನನ್ನು ಹಿಡಿಯದೆ ಸುಮ್ಮನೆ ನೋಡುತ್ತ ಪಡೆದಿರುವ ಆನಂದ. ಗೆಳತಿಯೇ ಕೇಳು ನಮ್ಮಯ ತಿನಿಸು ಹೂವಿನ ಮಕರಂದ, ನನ್ನನ್ನು ಹಿಡಿಯದೆ ಸುಮ್ಮನೆ ನೋಡುತ್ತ ಪಡೆದಿರುವ ಆನಂದ.
ರೆಕ್ಕೆಯ ಬಿಚ್ಚಿ ಹಾರುತ್ತಲಿರುವೆ ಬಳಲಿಕೆ ಬರದೇನು, ಸ್ನೇಹಿತಳಾಗಿ ಜೇನನು ನೀಡುವೆ ಗೂಡಲಿ ಇರು ನೀನು. ರೆಕ್ಕೆಯ ಬಿಚ್ಚಿ ಹಾರುತ್ತಲಿರುವೆ ಬಳಲಿಕೆ ಬರದೇನು, ಸ್ನೇಹಿತಳಾಗಿ ಜೇನನು ನೀಡುವೆ ಗೂಡಲಿ ಇರು ನೀನು.
ಹೂಗಳು ಮುಂದೆ ಕಾಯಿಗಳಾಗಿಸೆ ಹೊಣೆಯದು ನಮಗುಂಟು, ಬಳಲಿಕೆ ಎನ್ನದೆ ನಮ್ಮಯ ಕಾರ್ಯದ ಫಲಗಳು ನಿಮಗುಂಟು. ಹೂಗಳು ಮುಂದೆ ಕಾಯಿಗಳಾಗಿಸೆ ಹೊಣೆಯದು ನಮಗುಂಟು, ಬಳಲಿಕೆ ಎನ್ನದೆ ನಮ್ಮಯ ಕಾರ್ಯದ ಫಲಗಳು ನಿಮಗುಂಟು.
ಪಾತರಗಿತ್ತಿ ಎಲ್ಲೆಡೆ ಸುತ್ತಿ ಅರಸುವೆ ಏನನ್ನು, ರೆಕ್ಕೆಯ ತುಂಬ ಬಣ್ಣದ ಚುಕ್ಕಿ ಸೆಳೆಯುವೆ ಮನವನ್ನು. ಪಾತರಗಿತ್ತಿ ಎಲ್ಲೆಡೆ ಸುತ್ತಿ ಅರಸುವೆ ಏನನ್ನು, ರೆಕ್ಕೆಯ ತುಂಬ ಬಣ್ಣದ ಚುಕ್ಕಿ ಸೆಳೆಯುವೆ ಮನವನ್ನು, ಸೆಳೆಯುವೆ ಮನವನ್ನು.